ಮಾಡ್ಕೊಳ್ಳೋದೇ ಬೇಡ, ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಅಣ್ಣವ್ರು ನೋಡಿರ್ತೀರಾ. ಆದ್ರೆ ಅವ್ರದ್ದು ಸಣ್ಣ ಒಂದು ಪರಿಚಯ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನಂದೀಪ್ ಅಂತ.
ಸಂದೀಪ. ಯಾವೂರಿಂದ ಬಂದಿದ್ದೀರಾ?
ತಿಂಡ್ಲು ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್, ಸರ್ಜಾಪುರ ಹೋಬಳಿ.
ಅಣ್ಣ, ಜಾತ್ರೆಗೆ ಯಾವತ್ತು ಬಂದಿದ್ದೀರಾ?
ಜಾತ್ರೆಗೆ ನಾವು ಮಂಗಳವಾರ ಬಂದ್ವಿ.
ಮಂಗಳವಾರ ಬಂದಿದ್ದೀರಾ ಅಣ್ಣ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ನೀವು?
ಇದು 6ನೇ ವರ್ಷ ನಾನು ಬರ್ತಾ ಇರೋದು.
ಆರನೇ ವರ್ಷ ಅಣ್ಣ.
2021ರಿಂದ ಇದು 26ನೇ ವರ್ಷ, 6ನೇ ವರ್ಷ.
26ನೇ ವರ್ಷ. ನಾನು ಲಾಸ್ಟ್ ಇಯರ್ ಬಂದಿದ್ದೀರಾ? ಹೋದ ವರ್ಷ?
6 ವರ್ಷದಿಂದ ಬರ್ತಾನೆ ಇದೀವಿ ಕಂಟಿನ್ಯೂ.
ಪ್ರತಿ ವರ್ಷ ಬರ್ತಿದ್ದೀರಾ ಅಣ್ಣ. ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನಾದ್ರು ಡಿಫ್ರೆನ್ಸ್ ನೋಡಿದಾರೆ ನೀವು?
ನಾವು ಹೋದ ಜಾತ್ರೆ 6 ವರ್ಷದಿಂದ ತುಂಬಾ ಚೆನ್ನಾಗಿರ್ತದೆ. ಈ ಕರ್ನಾಟಕದಲ್ಲಿ ನಂಬರ್ 1 ಜಾತ್ರೆ ಅಂದ್ರೆ ಬೇಬಿ ಜಾತ್ರೆ.
ಬೇಬಿ ಜಾತ್ರೆ.
ಆವತ್ತಿಂದ ಹೆಂಗಾಯ್ತು ಹಂಗೆ ಈ ಜಾತ್ರೆ ತುಂಬಾ ಚೆನ್ನಾಗಿ ನಡೀತೈತೆ.
ಹಾ, ನಡೀತೈತೆ.
ಈ ಸರಿ ಇನ್ನೂ ಭಾರಿ ಚೆನ್ನಾಗಿ ಇರತ್ತೆ ಜಾತ್ರೆ.
ದನಗಳಲ್ಲಿ
ದನಗಳು ಜಾಸ್ತಿ ಒಳ್ಳೊಳ್ಳೆ ದನ ಬಂದವೆ. ನಮ್ ಬೆಂಗಳೂರು ಸೈಡಿಂದನೂ ದನ ಬಂದವೆ, ಒಂದು 15 ಜೊತೆ ಬಂದವೆ.
ಒಳ್ಳೆ ಎಲ್ಲ. ಅಣ್ಣ, ಇಲ್ಲಿಗೆ ಮೂಲತಃ ಇಲ್ಲಿಗೆ ಯಾವ್ಯಾವ ಕಡೆಯಿಂದ ಬರ್ತಾರೆ ಅಣ್ಣ ದನಗಳನ್ನ ತೆಗಿಯಕ್ಕೆ?
ಬೆಂಗಳೂರು ಕಡೆಯಿಂದ ಬರ್ತಾರೆ, ಈ ಕಡೆ ಮೈಸೂರು, ಈ ಕಡೆ ಚುಂಚನಕಟ್ಟೆ, ಆಲ್ ರೌಂಡ್ ಎಲ್ಲ ಕಡೆ, ಕನಕಪುರ, ರಾಮನಗರ ಎಲ್ಲ ಕಡೆಯಿಂದ ಬರ್ತಾರೆ.
ಹಾ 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 ಹ್ಮ್. ಅಣ್ಣ, ಈ ಜಾತ್ರೆ ಬಿಟ್ರೆ ಯಾವ್ಯಾವ ಜಾತ್ರೆ ಹೋಗ್ತೀರಾ ನೀವು?
ನಾವು ಇದೊಂದು ಜಾತ್ರೆ ಬಿಟ್ಟು ನಮ್ಮ ಏರಿಯಾದಲ್ಲಿ ಒಂದು ಜಾತ್ರೆ ಮಾಡ್ತೀವಿ, ದುಡ್ಡಿ ಅಂತ ಮಾರೂರು ತಾಲೂಕಲ್ಲಿ ನಡೀತೈತೆ, ಆ ಜಾತ್ರೆ ಮಾಡ್ತೀವಿ.
ಹಾ, ಆ ಜಾತ್ರೆ ಅಣ್ಣ, ಅಲ್ಲಿಗೂ ಇಲ್ಲಿಗೂ ಏನಾರ ಡಿಫ್ರೆನ್ಸ್ ಅಂತ ನೀವು ಹೇಳೋದಾರೆ?
ನಮ್ ಕಡೆ ಈ ತರ ನಡೆಯಲ್ಲ ಜಾತ್ರೆ, ಯಾಕಂದ್ರೆ ಈ ಜಾತ್ರೆಯಲ್ಲಿ ಗೋಲ್ಡ್ ಕೊಡ್ತಾರೆ, ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ MLA ಅವರು.
ಹಾ ಹಾ
ಬಂಗಾರ ಇಕ್ಕಿ ರೈತರು ತುಂಬಾ ಇದು ಈ ಜಾತ್ರೆ ಮಾಡ್ಬೇಕು, ತುಂಬಾ ಇದು ದನ ಸಾಕೊಂಡು ಹೊಡಿಬೇಕು ಅಂತ ಬರ್ತಾರೆ.
ಹಾ ಹಾ. ಈಗ ಅಣ್ಣ, ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು ಎಲ್ಲ.
ಏನು ತೊಂದರೆ ಇಲ್ಲ, ಜಾತ್ರೆ ಬಗ್ಗೆ ಏನು ಮಾತಾಡಂಗೆ ಇಲ್ಲ.
ಹಾ
ನೀರು ಎಲ್ಲ ಒಂದು ಜಾತ್ರೆ ಅಂತ ಹೇಳಿದ್ರೆ ಜಾತ್ರೆ ಬಗ್ಗೆ ಏನು ಮಾತಾಡಂಗೆ ಇಲ್ಲ.
ಹಾ. ಅಣ್ಣ, ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿನ ಕಟ್ಕೊಂಡ್ ಬರ್ತಿದ್ದೀರಾ?
ನಾವು ನಮ್ಮ ಮೂರ್ ತಲೆಮಾರಿನಿಂದ ನಮ್ಮ ತಾತನ ಕಟ್ತಾ ಇದ್ರು, ನಮ್ಮ ಅಪ್ಪನ ಕಟ್ತಾ ಇದ್ರು, ನಮ್ಮ ಮುತ್ತಾತನ ಕಟ್ತಾ ಇದ್ರು, ನಾವು ಕಟ್ತಾ ಇದ್ವಿ.
ಹಾ, ನೀವು ಕಟ್ತಾ ಇದ್ದೀರಾ ಅಣ್ಣ. ನೀವು ತಂದಿರೋ ಹಳ್ಳಿಕಾರ್ ತಳಿನ ಬೆಲೆ ಏನಾಗಿರ್ಬೋದು?
ಇವು ಬೆಲೆ ನನ್ಗೆ ಆಗಿರೋದು 6.5 ಲಕ್ಷ.
6.5 ಲಕ್ಷ ಅಣ್ಣ. ಅಣ್ಣ, ಈಗಿನ ಇದ್ರಲ್ಲಿ ಒಂದ್ ಸ್ವಲ್ಪ ಈ ಎತ್ತಿನ ಗಾಡಿ ರೇಸ್ ಜಾಸ್ತಿ ಆದ್ಮೇಲೆ ಹಳ್ಳಿಕಾರ್ ತಳಿ ಏನಂತಂದ್ರೆ ತುಂಬಾ ರೇಟ್ಗೆ, ತುಂಬಾ ಬೆಲೆಗೆ, ದುಬಾರಿ ಬೆಲೆಗೆ ಸೇಲ್ ಆಗ್ತಿದೆ. ಅದರಿಂದ ತುಂಬಾ ಸಣ್ಣ ಸಣ್ಣ ರೈತರುಗಳಿಗೆ ಎತ್ತು ಕರುಗಳನ್ನ ತಗೊಳಕ್ಕೆ, ಉಳುಮೆ ಮಾಡಕ್ಕೆ ಕರುಗಳನ್ನ ತಗೊಳಕ್ ಆಗ್ತಿಲ್ಲ. ಇದ್ರ ಬಗ್ಗೆ ಏನಾದ್ರು ಹೇಳೋದಿದೆ?
ಅಂದ್ರೆ ಯಾಕೆ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ಒಳ್ಳೆ ದನ ಇಲ್ಲ, ಇರೋದ್ ಕಮ್ಮಿ ಆಗ್ಬಿಟ್ಟೈತೆ.
ಹಾ ಅಣ್ಣ.
ಇರೋದು ಒಳ್ಳೆ ದನ ಇರೋದು ಒಂದು 10 ಜೊತೆ ಇದ್ದವಾಗ ಅದು ಬೆಲೆ ಜಾಸ್ತಿ ಆಗಿ ಆಗ್ತದೆ.
ಹಾ
100 ಜೊತೆ ಇದ್ದವಾಗ ಅವ್ ಬೆಲೆ ಕಮ್ಮಿ ಇರ್ತದೆ. ಅವ್ರಿಗೆ ಅತ್ಯತೆ ಇರೋದಕ್ಕೋಸ್ಕರ ಎಲ್ಲ ಕಮ್ಮಿ ಆಗ್ಬಿಟ್ಟೆ. ಒಳ್ಳೆ ದನ ಬೆಲೆ ಜಾಸ್ತಿನೇ ಇವತ್ತು.
ಅಯ್ಯೋ.
ಒಂದು
ಮುಂದೆ ಬನ್ನಿ ಅಣ್ಣ.
ಹಾಲಿನ ಇದಕ್ಕೆ ಎಲ್ಲ ಕೇಸ್ಗಳು ಜಾಸ್ತಿ ಆಯ್ತು ಜೀವನಕ್ಕೆ.
ಹಾ ಹಾ
ಒಳ್ಳೆ ದನ ಕಮ್ಮಿ ಆಗಿದ್ದಕ್ಕೆ ಇವತ್ತು ಜನ
ಅದರಿಂದ ರೇಟ್ ಆಗಿ ಎಲ್ಲ ಸಾಮಾನ್ಯ ಮಧ್ಯವರ್ತಿ ರೈತರುಗಳು ಕಟ್ಟಕ್ ಆಯ್ತಾ ಇಲ್ಲ.
ಹಾ ಹಾ. ಅಣ್ಣ, ಏನಪ್ಪಾ ಅಂತ ಇದರಿಂದ ಹೇಳೋದಿದೆ, ಸಣ್ಣ ಸಣ್ಣ ರೈತರುಗಳಿಗೆ ತುಂಬಾ ಈಗ ಉಳುಮೆ ಮಾಡಕ್ಕೆ ಒಂದ್ ಸ್ವಲ್ಪ ಅವರು ಒಂದ್ ಸಣ್ಣ ಸಣ್ಣ ಕರುಗಳನ್ನ ಇಟ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಾರೆ. ಅವ್ರುಗಳಿಗೆ ತಗೊಳಕ್ ಆಗ್ತಿಲ್ಲ, ಅದೇ ಮಾತು.
ಆತ ಇಲ್ಲ ಇವತ್ತು. ಇನ್ನ ಇರೋದು ಸ್ವಲ್ಪ ಕಷ್ಟ ಇದೆ ಇವತ್ತು. ದನ ತಗೊಂಡ್ ಒಂದ್ ಜೊತೆ ಸಣ್ಣ ಕರ ತಗೊಂಡ್ ಸಾಕ್ಬೇಕಂತ ಒಬ್ಬ ಆಸೆ ಇರ್ತದೆ ಎಲ್ಲರಿಗೂ.
ಹಾ
ಹುಡುಗನಿಗೆ ಒಂದ್ ಜೊತೆ ಸಣ್ಣ ಕರ ತೆಗಿಬೇಕಂದ್ರೆ 1.5 ಲಕ್ಷ ಇವತ್ತು ದನ ತೆಗಿಯಕ್ ಆಗ್ತಾ ಇಲ್ಲ. ಏನು ಮಾಡಕ್ಕಾಗಲ್ಲ, ಹಂಗೈತೆ, ಏನು ಮಾಡಕ್ಕಾಗಲ್ಲ.
ಹಾ ಅಣ್ಣ.
ದನ ಕಮ್ಮಿ ಐತೆ, ಒಳ್ಳೆ ದನ ಇಲ್ಲ, ಅದಕ್ಕೋಸ್ಕರ ಎಲ್ಲ ಬೆಲೆ ಜಾಸ್ತಿ ಆಗೈತೆ.
ಹಾ ಅಣ್ಣ, ಆಗ್ಲಿ ಅಣ್ಣ. ಮತ್ತೆ ಈಗ ಹೊಸದಾಗಿ ಯುವಕರುಗಳು ತುಂಬಾ ಕ್ರೇಜ್ ತೋರಿಸ್ತಿದ್ದಾರೆ ಹಳ್ಳಿಕಾರ್ ಮೇಲೆ. ಇವತ್ತಿನ ಇದ್ರಲ್ಲಿ ಹಳ್ಳಿಕಾರ್ ತಳಿಗಳ ಮೇಲೆ ತುಂಬಾ ಕ್ರೇಜ್ ನ ತೋರಿಸ್ತಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಹೇಳೋದಿದೆ?
ವೇದ್ ಇರ್ಬೇಕು, ಏನೋ ಅತಿ ಮಾಡಕ್ ಹೋಗ್ಬಾರ್ದು.
ಹಾ
ಏನೋ ಒಂದು ಖುಷಿಗೆ ನಾವ್ ಮಾಡ್ಬೇಕು ಅಷ್ಟೇ ಹೊರತು ಏನೋ ನಾವ್ ಅದರ ಕಟ್ಟಿ ನಾವ್ ಏನೋ ನಾವು ಸಾಧನೆ ಏನೋ ಮಾಡಕ್ಕಾಗಲ್ಲ.
ಹಾ ಅಣ್ಣ.
ಏನೋ ಒಂದು ಖುಷಿಗೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಮ್ ತಾತ ಕಟ್ಟಿದ್ರು, ನಮ್ಮ ಅಪ್ಪಗಳೆಲ್ಲ ಎತ್ತನ ಉಳಿಸ್ಬೇಕಂತ ಅಷ್ಟೇ. ನಾವ್ ಇನ್ನೇನೋ ಬೇರೆ ಇನ್ನೇನ್ ಉದ್ದೇಶ ನಮ್ಗೆ ಇದ್ರಲ್ಲಿ.
ಹಾ
ನಮ್ಮ ಮನೆತನದ ಗೌರವ ಇದು, ಆವತ್ತಿಂದ ಕಟ್ಕೊಂಡ್ ಬಂದಿರೋ ಉಳ್ಸ್ಕೊಂಡ್ ಬರ್ಬೇಕಂತ ನಾವು ಅಲ್ಲಿ ಕಟ್ಕೊತಾ ಇದೀರಾ. ಇನ್ನೇನ್
ಹಾ ಅಣ್ಣ, ಒಂದು ಜಾತ್ರೆ ಮಾಡ್ತೀನಿ, ಈ ರೀತಿ ಚಪ್ರ ಎಲ್ಲ ನಾಕಿ ಮಾಡ್ತೀನಿ ಅಂದ್ರೆ ಎಷ್ಟು ಖರ್ಚು ಬರ್ಬೋದು ಅಣ್ಣ ನಿಮ್ಗೆ?
ಇವಾಗ ನನಗೆ ಈ ಜಾತ್ರೆ ಮಾಡಕ್ ಒಂದು 45,000 ಖರ್ಚು ಬರುತ್ತೆ. ಯಾಕಂದ್ರೆ ಇವಾಗ ಗಾಡಿಗೆ ಟೆಂಪೋಗೆ ಅಲ್ಲಿಂದ 200 ಕಿಲೋಮೀಟರ್ ನಮಗೆ.
ಹಾ ಅಣ್ಣ.
ಟೆಂಪೋ ಖರ್ಚು ಒಂದು 20,000 ಬರ್ತದೆ. ಇಲ್ಲಿ ಪೆಂಡಲ್ ಅದು ಊಟ ಏನೋ ಒಂದು 40-45 ಸಾವಿರ ಖರ್ಚು ಬರ್ತದೆ.
40-45 ಸಾವಿರ ಅಣ್ಣ. ಆಗ್ಲಿ ಅಣ್ಣ. ಅಣ್ಣ, ಇದು ಒಂದು ದಿನಕ್ಕೆ ಎತ್ಕೊಳ್ಳ ಮೇಂಟೈನ್ ಮಾಡ್ತೀನಿ ಅಂದ್ರೆ ಎಷ್ಟು ದೊಡ್ಡ ಎತ್ನ ಏನ್ ಖರ್ಚು ಬರ್ಬೋದು ನಿಮ್ಗೆ?
ಮೇಂಟೆನೆನ್ಸ್ ಮಾಡಿದಾಗೆಲ್ಲ ನಾವು ಇಷ್ಟೇ ಮಾಡ್ತೀನಿ ಅಂತಾರೆ. ಕೆಲವ್ರು 5,000 ಸಾಕೋರು ಇರ್ತಾರೆ, ಕೆಲವ್ರು 20,000 ಖರ್ಚು ಮಾಡ್ತಾರೆ. ಅವ್ರವ್ರು ಬಿಟ್ಟಿದ್ದು ಅವ್ರವ್ರ ಕೆಪಾಸಿಟಿ ಮೇಲೆ ಹೋಗ್ತದೆ.
ಹಾ, ಈಗ ಒಂದು ದಿನಕ್ಕೆ ನೀವು ಏನೇನ್ ಫುಡ್ ಕೊಡ್ತೀರಿ?
ನಾವು ಬೆಳಿಗ್ಗೆ ಹೊತ್ತು ರವೆ ಗಂಜಿ ಕೊಡ್ತೀವಿ.
ಹಾ.
ಸಾಯಂಕಾಲ ಹೊತ್ತು ಮಾಮೂಲಿ ಜೋಳ, ಗೋಧಿ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಕಡಲೆ ಪುರಿ ಕೊಡ್ತೀವಿ.
ಹಾ.
ಇಲ್ಲ ಮಧ್ಯಾಹ್ನ ಹೊತ್ತು ಒಂದೊಂದು ಲೀಟರ್ ಮೊಸರು ಕೊಡ್ತೀವಿ.
ಹಾ.
ಒಂದ್ ದಿವಸ ಎಳ್ಳು ಬೆಲ್ಲ ಕೊಡ್ತೀವಿ, ಒಂದ್ ದಿವಸ ತುಪ್ಪ. ಕಂಟಿನ್ಯೂ ಡೈಲಿ ಕೊಡಲ್ಲ, ಒಂದ್ ದಿನ ಬಿಟ್ಟು ದಿನ.
ಹಾ. ಅಣ್ಣ, ಈ ಕಲರ್ ಏನಾರು ಈಗ ವೈಟ್ ಕಲರ್ ಸ್ವಲ್ಪ ತುಂಬಾ ಜನ ಇಷ್ಟಪಡ್ತಾರೆ, ವೈಟ್ ಕಲರ್ ಇದೆ ಒಂದ್ ಸ್ವಲ್ಪ ನೋಡಕ್ಕೆ ತುಂಬಾ ಆಕರ್ಷಣೀಯವಾಗಿ ಕಾಣಿಸುತ್ತೆ. ಆ ರೀತಿ ಕಲರ್ ಚೇಂಜ್ ಮಾಡ್ಬೇಕು ಅಂತಂದ್ರೆ ಏನಾದ್ರು?
ಕಲರ್ ಚೇಂಜ್ ಮಾಡ್ಬೇಕಂದ್ರೆ ಬೇಸಿಗೆ ಕಾಲದಲ್ಲಿ ನಮ್ಗೇನು ಮೇಂಟೆನೆನ್ಸ್ ಇರಲ್ಲ, ಬಣ್ಣ ಆಟೋಮೆಟಿಕ್ ಆಗಿ ಬರ್ತವೆ.
ಹಾ ಅಣ್ಣ.
ಈ ಚಳಿಗಾಲದಲ್ಲಿ ಬಣ್ಣ ಕೆಟ್ಬಿಡ್ತವೆ. ಯಾಕಂದ್ರೆ ಚಳಿಗೆ ಹಳ್ಳಿಕಾರ್ ದನ ನೀರಿಗೆ, ಕ್ಲೈಮೇಟ್, ಫುಡ್ಗೆ ಮೂರ್ಕು ಚೇಂಜ್ ಆಗ್ತದೆ.
ಹಾ. ಹಾ.
ಈ ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಕಟ್ಟಿದ್ರೆ ಬಣ್ಣ ಚೇಂಜ್ ಆಗುತ್ತೆ. ನಾವು ಮನೆಯಲ್ಲಿ ಯಾವ ಫೋಕಸ್ ಹೀಟಲ್ಲೇ ಮಾಡ್ಕೊಂತೀವಿ.
ಹಾ.
ಹೀಟ್ ಪದಾರ್ಥನೇ ಕೊಡ್ತೀವಿ. ಪಪ್ಪಾಯ ಇರ್ಬೋದು, ಮೊಸರು, ಎಳ್ಳು ಬೆಲ್ಲ, ಏನ್ ಹೀಟ್ ಪದಾರ್ಥನೇ ಕೊಡೋದು ಈ ಕ್ಲೈಮೇಟ್ ಇದರಲ್ಲಿ, ಈ ಚಳಿಗಾಲದಲ್ಲಿ ನಾವು.
ಹಾ. ಹಾ, ಆಗ್ಲಿ ಅಣ್ಣ. ಈ ಕೆಮ್ಮಣ್ಣೆಲ್ಲ ಸೋರ್ತಾರೆ ಅಣ್ಣ ಮೈಗೆ, ಒಂಚೂರು ಬಣ್ಣ ಏನೋ ಕೂದಲು ಇರುತ್ತೆ ಅಂತ.
ಕೆಮ್ಮಣ್ಣೆ ನಾವು ಸೋರಲ್ಲ. ನಾವು ಮಾಮೂಲಿ ರಾಗಿ ಮುದ್ದೆ, ಮೊಸರು, ಒಂದ್ ಸ್ವಲ್ಪ ಉಪ್ಪು, ಹೀಗೆ ಕೈ ಕ್ಯಾಂಪ್ ಹಾಕ್ಬಿಟ್ಟು ಪಟ್ಟಾಕ್ತಿವಿ.
ಹಾ. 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 ಹಾ.
ಪಟ್ಟಾಕ್ಬಿಟ್ಟು ಒಂದ್ ವಾರ ಬಿಟ್ಬಿಟ್ಟು ಒಂದ್ ಸ್ವಲ್ಪ ಇದು ಉದ್ದಿದ್ರೆ ಸ್ವಲ್ಪ ರೋಮ ಬೀಳ್ತೈತೆ.
ಹಾ ಅಣ್ಣ, ಈಗ ಇದಕ್ಕೆ ಪ್ರೈಸ್ಗೆ ಅಂತ ನಿಲ್ಲಿಸ್ತಾರೆ ಅಣ್ಣ ಎತ್ಕೊಳಗೆ. ಈಗ ಒಂದ್ ತಿಂಗಳು ಮುಂಚಿತವಾಗಿ ಏನಾರು ಎಕ್ಸ್ಟ್ರಾ ತಯಾರಿ ಕೊಡ್ತೀರಾ ಅದಕ್ಕೆ ನೀವು?
ಇಲ್ಲ, ಇವಾಗ ನಾವು ಜಾತ್ರೆ ಒಂದ್ ತಿಂಗಳಿಂದ ಅಲ್ಲ, 3 ತಿಂಗಳು ಜಾತ್ರೆ ಸ್ಟಾರ್ಟ್ ಆಯ್ತು ಅಂದ್ರೆ 3 ತಿಂಗಳು ಮುಂಚೆ ನಾವು ಒಳ್ಳೆ ಫುಡ್ ಕೊಡ್ತೀವಿ.
ಹಾ.
ಅದಕ್ಕೆ ಮುಂಚೆ ನಾರ್ಮಲ್ ಆಗಿ ಇಟ್ಕೊಂಡಿರ್ತೀವಿ.
ಹಾ. ಹಾ.
ಜಾತ್ರೆ 3 ತಿಂಗಳು ಇದ್ದಂಗೆ ಹಾಲು, ಮೊಸರು, ಆ ತರ ವೆರೈಟಿ ವೆರೈಟಿ ಫುಡ್ ಕೊಡ್ತೀವಿ. ಅವು ಕಂಟಿನ್ಯೂ ಹೊಟ್ಟೆ ಪೂರ್ತಿ ಕೊಡಲ್ಲ, ಹೊಟ್ಟೆ ಪೂರ್ತಿ ಕೊಡಲ್ಲ.
ಹಾ, ವರ್ಷ ಪೂರ್ತಿ ಏನು ಕೊಡಲ್ಲ? ಹಾ.
ಜಾತ್ರೆ 3-4 ತಿಂಗಳು ಇದ್ದಂಗೆ ಕೊಡ್ತೀವಿ.
ಅಣ್ಣ, ಉಳುಮೆ ಎಲ್ಲ ಮಾಡ್ತೀರಾ?
ಉಳುಮೆ ಏನ್ ಮಾಡಲ್ಲ, ಮಾಮೂಲಿ ಗಾಡಿ ಗಿಡಿ ಕಟ್ತೀವಿ ಅಷ್ಟೇ.
ಹಾ, ಗಾಡಿ ಗಿಡಿ ಕಟ್ತೀರಾ ಅಷ್ಟೇ. ಈಗ ಒಂದು ದಿನಕ್ಕೆ ಈ ರೀತಿ ಹೇಳಿದ್ರಿ ನೀವು, ಒಂದ್ ದಿನದ ಖರ್ಚು ಇಷ್ಟು ಬರುತ್ತೆ ಅಂತ ಅಂತ ಹೇಳಿದ್ರಿ ಅಣ್ಣ. ಇಷ್ಟೆಲ್ಲ ನೋಡಿದ್ಮೇಲೆ, ಇಷ್ಟೆಲ್ಲ ಖರ್ಚು ಮಾಡಿದ್ಮೇಲೆ ನಿಮ್ಗೆ ಅನ್ಸುತ್ತಾ ಸಾಕು ಕಣಪ್ಪ ಇದನ್ನೆಲ್ಲ ನಿಲ್ಸ್ಬಿಡೋಣ ಅಂತ ಯಾವ್ದಾರ ಅನ್ಸುತ್ತಾ?
ನಮ್ಗೆ ಏನೋ ದೇವರ ಅನುಕೂಲ ಐತೆ ಮಾಡ್ತಾ ಇದೀವಿ, ಎಲ್ಲರ ಕೈಗೂ ಮಾಡಕ್ಕಾಗಲ್ಲ.
ಹಾ, ಬಸಪ್ಪನ ಮರೆತಿದ್ದಾರೆ.
ಅದ್ರ ಮೇಲೆ ಪ್ರೀತಿನೂ ಇರ್ಬೇಕು.
ಹಾ.
ಇವತ್ತಿನ ಕಾಲಕ್ಕೆ ಅದ್ರ ಮೇಲೆ ಪ್ರೀತಿನೂ ಇರ್ಬೇಕು, ದುಡ್ಡು ಇರ್ಬೇಕು. ಎರಡರಲ್ಲಿ ಒಂದಿದ್ರೆ ದನ ಕಟ್ಟ ಮಾಡಕ್ಕಾಗಲ್ಲ.
ಹಾ.
ಮೊದಲೇ ದುಡ್ಡಿದ್ರೆ ದನ ಕಟ್ಟಕ್ಕಾಗಲ್ಲ, ಇದಂಗೆ ದುಡ್ಡು ಇರ್ಬೇಕು, ಅನುಭವ ಇರ್ಬೇಕು.
ಹಾ.
ಆ ಎರಡರಲ್ಲಿ ಒಂದಿದ್ರೆ ದನ ಕಟ್ಟಿ ನಾವು ಇದರಲ್ಲಿ ಸಕ್ಸಸ್ ಕಾಣಕ್ಕಾಗಲ್ಲ.
ಅಣ್ಣ, ಈ ಹಸಿರು ಮೇವು ಕೊಟ್ರೆ ಬಣ್ಣ ಸ್ವಲ್ಪ ಕಲರ್ ಚೇಂಜ್ ಆಯ್ತದೆ ಅಂತ.
ನಾವು ಯಾವುದೇ ಕಾರಣಕ್ಕೂ ನಾವು ಹಸಿ ಮೇವೆ ಕೊಡಲ್ಲ.
ಹಸಿರು ಮೇವು ಕೊಡೋ ಬರೀ ಒಣಲ್ ಮಾತ್ರ.
ಒಣಹುಲ್ಲು, ನೆಲ್ಲುಲ್ಲು ಎರಡು ಮಾತ್ರ. ರಾಗಿ ಹುಲ್ಲು, ನೆಲ್ಲುಲ್ಲು ಎರಡೇ ನಾವು ಕೊಡೋದು.
ಹಾ. ಈಗ ಕೊನೆಯದಾಗಿ ಅಣ್ಣ, ಹೊಸದಾಗಿ ಹಳ್ಳಿಕಾರ್ ತಳಿನ ಕಟ್ತೀನಿ ಅನ್ನೋ ಯುವಕರಿಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
ಕಟ್ಲಿ ಸಂತೋಷ, ಅತಿ ಮಾಡೋದ್ ಬೇಡ.
ಹಾ.
ಏನೋ ಒಂದ್ ಖುಷಿ ಕಟ್ರಿ, ಒಂದು ಸಣ್ಣ ತಗೊಂಡ್ ಸಾಕ್ಲಿ.
ಹಾ.
ಆಮೇಲೆ ಮನೆಯಲ್ಲಿ ಒಬ್ರಿಗಿದ್ರೆ, ಇವಾಗ ನನ್ಗೊಬ್ರಿಗಿದ್ರೆ ಆಗಲ್ಲ, ಮನೆಯಲ್ಲಿ ಎಲ್ಲರಿಗೂ ಪ್ರೀತಿ ಇರ್ಬೇಕು ಅದ್ರ ದನದ ಮೇಲೆ.
ಅದೇ.
ಅವಾಗ ದನ ನಮ್ಮ ಮನೇಲಿ ಇದ್ ಮಾಡಿ ಕಟ್ಟಿ ನಾವು ಸಾಕಾಗಲ್ಲ.
ಹಾ.
ನನ್ಗೊಬ್ಬನಿಗೆ ಪ್ರೀತಿ ಇದ್ರೆ ಆಗಲ್ಲ, ಮನೆಯಲ್ಲಿ ಎಲ್ಲರಿಗೂ ಇರ್ಬೇಕು.
ಈಗ ಏನಪ್ಪಾ ಅಂದ್ರೆ ಔಟ್ ಸೈಡ್ ಇರ್ತಾರೆ, ನಾವ್ ಸಾಕ್ಬೇಕು ಅನ್ನೋ ಪ್ರೀತಿ ತಂದು ಮನೆ ಕಟ್ಬಿಡ್ತಾರೆ, ಮನೆಯವ್ರು ನೋಡ್ಕೊಳಲ್ಲ.
ಪ್ರೀತಿ ಇದ್ರೆ ಮಾತ್ರ ಆಗಲ್ಲ, ಅಂದ್ಮೇಲೆ ಇದಿರ್ಬೇಕು.
ಹಾ.
ಕಟ್ಟು ತರದೆಷ್ಟೊತ್ತು ಇಲ್ಲ, ದುಡ್ಡು ಹಾಕಿ ತರ್ಬೋದು, ನಾವು ಸಾಕೋದ್ ಕಷ್ಟ ಇದೆ.
ಹಾ. ಹಾ.
ಬೇಗ ಬಿಟ್ಟು ಯಾರ್ ಬೇಕೋ ಸಾಕ್ಬೋದು ಜನ.
ಹಾ.
ಕ್ಲೀನ್ ಆಗಿ ಮೇಂಟೈನ್ ಮಾಡ್ಬೇಕು, ಸ್ವಲ್ಪ ಕಷ್ಟ ಇದೆ ಇವತ್ತು.
ಈಗ ಅಣ್ಣ, ನಾಳೆ ಕಮಿಟಿ ನಿಲ್ಲಿಸ್ತಿದ್ದೀರಾ ಅಣ್ಣ ನಿಮ್ಮ ಪ್ಲೇಸ್ಗೆ?
ನಾಳೆ ಸೋಮವಾರ ಬಿಟ್ಟು.
ಸೋಮವಾರ ಬಿಡ್ತಾ ಇದ್ದೀರಾ ಅಣ್ಣ? ಪ್ರೈಸ್ ಆಗುತ್ತೆ ಅನ್ನೋ ಭರವಸೆ ಇದೆಯಾ?
ಏನ್ ಅವ್ರೇನು ಪ್ರೈಸ್ ಆಗುತ್ತೆ ಅಂತ ಪ್ರೈಸ್ 3 ಗ್ರಾಮ್ ಏನೋ ಗೋಲ್ಡ್ ಇಕ್ಕವ್ರೆ. ಅದೇ ಇವಾಗ 45,000 ಖರ್ಚು ಬಂದೈತೆ. ಅಲ್ಲೇ ತೆಗೆದುಕೊಂಡು ಏನೋ ಒಂದು ನಾವು ಸಾಕಿದೀರಿ, ಜನ ನೋಡ್ಲಿ ಅನ್ನೋದಕ್ಕೋಸ್ಕರ ಬಂದಿದ್ದೀರಿ, ಜನ ನೋಡ್ಲಿ ಅಂತ.
ಹಾ, ನಿಮ್ ಖುಷಿ, ನಿಮ್ ಪ್ರೀತಿ. ಹಾ ಅಣ್ಣ, ಆಗ್ಲಿ ಅಣ್ಣ, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಕೊನೆಯದಾಗಿ ಹೊಸ ಕಟ್ತೀನಿ ಅಂತಂದ್ರೆ ಒಂದು ಕೊನೆ ಮಾತು ಏನಾದ್ರು ಯುವಕರಿಗೆ.
ಕಟ್ಲಿ ಕಟ್ಲಿ ಅಂತ ಏನ್ ತೊಂದ್ರೆ ಇಲ್ಲ, ಕಟ್ಬೋದು. ಯಾವ ದೊಡ್ಡವೇ ಕಟ್ಬೇಕಂತೇನಿಲ್ಲ, ಸಣ್ಣಕರ ತಗೊಂಡು ಸಾಕ್ಲಿ, ಅನುಭವ ಪಡ್ಕೊಂಡು ಆಮೇಲೆ ಅವರು ಒಂದು ದೊಡ್ಡ ಕಟ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ ನಾನು.
ಹಾ ಹಾ thanks ಅಣ್ಣ, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಇನ್ನೂ ಹೆಚ್ಚಾಗಿ ನಿಮ್ ದಾಡಿಲಿ ಇನ್ನೂ ಹಳ್ಳಿಕಾರ್ ತಳಿಗಳನ್ನ ಇನ್ನೂ ಹೆಚ್ಚು ಹೆಚ್ಚಾಗಿ ಕಟ್ಲಿ ಅಂತ, ದೇವ್ರಿಗೆ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ ಅಣ್ಣ. Thanks ಅಣ್ಣ, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ.
ಹಾ, thanks.